ಕೊನೆಯ ಆರು ಬಾಲ್ಗೆ ಬೇಕಿತ್ತು ಹದಿನೆಂಟು ರನ್. ಸೋತಿದ್ದ ಪಂದ್ಯವನ್ನು ಗೆದ್ದ ಟೀಮ್ ಇಂಡಿಯಾ. ಮೊದಲು ಬ್ಯಾಟಿಂಗ್ ಮಾಡಿದ್ದು ಟೀಮ್ ಇಂಡಿಯಾ. ಯಶಸ್ವಿ ಜೈಸ್ವಾಲ್ ಬೇಗ ಔಟ್ ಆಗ್ತಾರೆ. ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಬೆಂಕಿ ಪಾರ್ಟ್ನರ್ಶಿಪ್ ಕೊಡ್ತಾರೆ. ವಿರಾಟ್ ಕೊಹ್ಲಿ ಸೆಂಚುರಿ ಹೊಡೆದ್ರೆ ರೋಹಿತ್ ಶರ್ಮಾ ಹಾಫ್ ಸೆಂಚುರಿನ ಹೊಡಿತಾರೆ. ವಿರಾಟ್ ಕೊಹ್ಲಿ ಸೆಂಚುರಿ ಅಂತೂ ಸಖತ್ತಾಗಿತ್ತು ಗುರು. ಅಭಿಮಾನಿಗಳು ಬಂದಿದ್ದೇ ಇದನ್ನ ನೋಡೋದಕ್ಕೆ. ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಆಡೋದನ್ನ ಅದನ್ನ ಆಡಿ ತೋರಿಸಿದ್ದು ಕಿಂಗ್ ವಿರಾಟ್ ಕೊಹ್ಲಿ ಅಂತ ಹೇಳ್ಬೋದು. ವಿರಾಟ್ ಕೊಹ್ಲಿ ಓಡಿಐನ ಐವತ್ತೆರಡನೇ ಸೆಂಚುರಿ ಹೊಡೆದ್ರೆ ಏಯ್ಟಿ ತರ್ಡ್ ಸೆಂಚುರಿ ಅಂತ ಹೇಳ್ಬೋದು. ಮೂರು ಫಾರ್ಮೆಟಲ್ಲಿ ವಿರಾಟ್ ಕೊಹ್ಲಿ ಬೆಂಕಿ ಅಂತ ಹೇಳ್ಬೋದು. ಸೆಂಚುರಿ ಹೊಡೆದಿದ ತಕ್ಷಣ ಒಬ್ಬ ಅಭಿಮಾನಿ ಬಂದು ಕಾಲಿಗೆ ಬೀಳ್ತಾನೆ. ಕೆ ಎಲ್ ರಾಹುಲ್ ಕೂಡ ಫಿಫ್ಟಿ ಹೊಡಿತಾರೆ. ಟೀಮ್ ಇಂಡಿಯಾ ತಂಡ ಓಡಿಐನಲ್ಲಿ ಸೂಪರ್ ಆಗಿ ಆಡ್ತಾರೆ. ಈ ಮ್ಯಾಚ್ ನಡೆದಿದ್ದು ರಾಂಚಿಯಲ್ಲಿ. ಸೂಪರ್ ಆಗಿ ಆಡಿದ್ದು ಟೀಮ್ ಇಂಡಿಯಾ ಅಂತ ಹೇಳ್ಬೋದು. ಫೈನಲಿ ಟಾರ್ಗೆಟ್ ಎಷ್ಟಪ್ಪ ಕೊಟ್ಟಿದ್ದು ಸೌತ್ ಆಫ್ರಿಕಾಗೆ ಅಂದರೆ ತ್ರೀ ಫಿಫ್ಟಿ ರನ್ಸ್ನ ಟಾರ್ಗೆಟ್ ಕೊಡ್ತಾರೆ. ಯಶಸ್ವಿ ಜೈಸ್ವಾಲ್ ಹದಿನೆಂಟು, ರೋಹಿತ್ ಶರ್ಮಾ ಐವತ್ತೆರಡು, ವಿರಾಟ್ ಕೊಹ್ಲಿ ನೂರ ಮೂವತ್ತೈದು, ಕೆ ಎಲ್ ರಾಹುಲ್ ಅರವತ್ತು, ಜಡೇಜಾ ಮೂವತ್ತ ಎರಡು. ಇನ್ನು ಮಿಕ್ಕಿದ ಪ್ಲೇಯರ್ಸ್ ಎಲ್ಲ ಓಕೆ ಓಕೆ ಆಗಿ ಆಡ್ತಾರೆ. ಅವ್ರ ಕಡೆ ಚೆನ್ನಾಗಿ ಬೌಲಿಂಗ್ ಮಾಡಿದ್ದು ಯಾರಪ್ಪ ಅಂದರೆ ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಬಾಷು ಮತ್ತು ಬ್ಯಾಟ್ಮನ್ನು ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ. ಸಿಕ್ಸ್ ಸಿಕ್ಸ್ ರನ್ ರೇಟು, ಎರಡೆರಡು ವಿಕೆಟ್ ಕೂಡ ತೆಗಿತಾರೆ. ಸೌತ್ ಆಫ್ರಿಕಾ ಬ್ಯಾಟಿಂಗ್ ಆಡೋದಕ್ಕೆ ಬರ್ತಾರೆ. ಬೇಗನೆ ವಿಕೆಟ್ನ ಕಳ್ಕೊತಾರೆ. ಹನ್ನೊಂದು ರನ್ನ ಕಳ್ಕೊ ಹನ್ನೊಂದು ರನ್ಗೆ ಮೂರು ವಿಕೆಟ್ನ ತೆಗಿತಾರೆ ಟೀಮ್ ಇಂಡಿಯಾ. ಅದಾದಮೇಲೆ ಸೆಂಟ್ರಲ್ಲಿ ಕನ್ಸಾಲಿಡೇಟ್ ಮಾಡ್ಕೊಂಡು ಆಡ್ತಿರ್ತಾರೆ. ಆದರೆ ಕೊನೆ ಕೊನೆಯಲ್ಲಿ ಮಾರ್ಕೋ ಜಾನ್ಸನ್ ಮತ್ತು ಬಾಷು ನಾಯಿಗೆ ಹೊಡೆದಂಗೆ ಹೊಡಿತಾರೆ. ಮ್ಯಾಚ್ನ ಫಿನಿಶ್ ಮಾಡೋ ಹಂತಕ್ಕೆ ಹೋಗ್ತಾರೆ. ಆರು ಬಾಲ್ ಹದಿನೆಂಟು ರನ್ನು, ಒಂಬತ್ತು ವಿಕೆಟ್ ಹೋಗಿರುತ್ತೆ. ಟೀಮ್ ಇಂಡಿಯಾ ತಂಡ ಫೈನಲಿ ಮ್ಯಾಚ್ನ ಗೆದ್ದುಬಿಡುತ್ತೆ. ಕೊನೆಯ ಯ- ಎರಡು ಓವರ್ ಅಂತೂ ಕ್ರೂಷಿಯಲ್ ಆಗಿತ್ತು. ಅರ್ಷದೀಪ್ ಸಿಂಗ್ ಹೊಡ್ಸ್ಕೋತಾರೆ ಫಸ್ಟ್ ಎರಡು ಬಾಲು. ಅದಾದ್ಮೇಲೆ ಎಲ್ಲ ಡಾಟ್ ಹಾಕ್ತಾರೆ. ಆಮೇಲೆ ಪ್ರಸಿದ್ಧ ಕೃಷ್ಣ ಬಂದು ಮ್ಯಾಚ್ನ ಮುಗಿಸ್ತಾರೆ. ಟೀಮ್ ಇಂಡಿಯಾ ತಂಡ ಗೆದ್ದು ಬೀಗಿದೆ ಅಂತಾನೆ ಹೇಳ್ಬೋದು. ಸೇಡ್ನ ತೀರಿಸ್ಕೊಂಡಿದೆ ಟೆಸ್ಟ್ ಸೇಡು. ಈಗ ಸೌತ್ ಆಫ್ರಿಕಾ ತಂಡ ಕೂಡ ಬಲಿಷ್ಠ ತಂಡ ಅಂತ ಪ್ರೂವ್ ಆಗ್ತಿದೆ. ಕೊನೆ ಕೊನೆಯಲ್ಲೂ ಕೂಡ ಬಂದು ಹೊಡಿತಾರೆ. ಮಾರ್ಕೋ ಜಾನ್ಸನ್ ಮೂವತ್ತೊಂಬತ್ತು ಬಾಲ್ಗೆ ಎಪ್ಪತ್ತು ರನ್ ಹೊಡೆದ್ರು. ಅವರಿಂದ ಮ್ಯಾಚು ಕೊನೆ ಗಂಟ ಹೋಯ್ತು. ಬಾಷ್ ಐವತ್ತೊಂದು ಬಾಲ್ಗೆ ಅರವತ್ತೇಳು ಹೊಡೆದ್ರು. ಅವರಿಂದ ಕೂಡ ಮ್ಯಾಚ್ ಕುತ್ತಿಗೆಗೆ ಬಂದಿತ್ತು. ಕೊನೆಗೆ ಇಂಡಿಯಾ ಗೆಲ್ತು. ವಿರಾಟ್ ಕೊಹ್ಲಿಗೆ ಮ್ಯಾನ್ ಆಫ್ the match ಸಿಕ್ತು. ಇಂಡಿಯಾ ಬೆಂಕಿ ಗೆಲುವು, ಇತಿಹಾಸ ಗೆದ್ದಿದ್ದಾರೆ ಅಂತಾನೆ ಹೇಳ್ಬೋದು ಟೀಮ್ ಇಂಡಿಯಾ.